NCIB Times ಮೀಡಿಯಾಗೆ ಸ್ವಾಗತ. ನಾನು ಲಕ್ಷ್ಮಿ ಅರಸ್. ಸೂರ್ಯನು ಪ್ರಕಾಶಮಾನವಾಗಿ ಬೆಳಗುತ್ತಿರುವಾಗ ಚಂದ್ರನು ಸೂರ್ಯನ ಹಾದಿಯನ್ನ ಅಡ್ಡ ಹಾಕಿದ್ರೆ ಎಷ್ಟು ಅದ್ಭುತವಾಗುತ್ತದೆ ಎಂಬುದು ತಾನೇ ವ್ಯಕ್ತಿಯ ಕುತೂಹಲವನ್ನ ಕೆರಳಿಸುತ್ತದೆ. ಹಗಲು ಪ್ರಕಾಶದ ಬೆಳಕಿನಲ್ಲಿ ಸೂರ್ಯ ಒಂದು ಕ್ಷಣಕ್ಕೆ ಕತ್ತಲಿಗೆ ಮರಳಿದಂತೆ ಕಾಣುತ್ತದೆ. ಇಂತಹ ಘಟನೆಗಳು ಭೂಮಿ, ಚಂದ್ರ ಮತ್ತು ಸೂರ್ಯನ ನಿಖರ ಜೋಡಣೆಯನ್ನ ತೋರಿಸುತ್ತವೆ ಮತ್ತು ಪ್ರಕೃತಿಯ ವೈಜ್ಞಾನಿಕ ಸೌಂದರ್ಯವನ್ನ ಮನಸ್ಸಿಗೆ ನೆನಪಿಸುತ್ತದೆ. ಸೆಪ್ಟೆಂಬರ್ 2025ರಲ್ಲಿ ಭಾಗಶಃ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸೋದಿಲ್ಲ. ಆದರೆ ದಕ್ಷಿಣ ಗೋಳಾರ್ಧದ ಹಲವಾರು ಪ್ರದೇಶಗಳಲ್ಲಿ ಈ ದೃಶ್ಯವನ್ನ ವೀಕ್ಷಕರು ನೇರವಾಗಿ ಅನುಭವಿಸಬಹುದು. ಈ ಗ್ರಹಣವು ಸೆಪ್ಟೆಂಬರ್ 21, 2025ರಂದು ನಡೆಯಲಿದೆ ಮತ್ತು ಇದು 2025ರ ಕೊನೆಯ ಸೂರ್ಯಗ್ರಹಣವಾಗಿದೆ. ಭಾಗಶಃ ಸೂರ್ಯಗ್ರಹಣ ಅಂದ್ರೆ ಏನು? ಸೂರ್ಯ, ಚಂದ್ರ ಮತ್ತು ಭೂಮಿಯ ನಿಖರ ಜೋಡಣೆಯಲ್ಲಿಯೇ ಸೂರ್ಯಗ್ರಹಣ ಸಂಭವಿಸುತ್ತದೆ. ಚಂದ್ರನು ಸಂಪೂರ್ಣವಾಗಿ ಸೂರ್ಯನ ಮೇಲ್ಮೈ ಮುಚ್ಚದಿದ್ದಾಗ ವೀಕ್ಷಕರು ಸೂರ್ಯನ ಒಂದು ಭಾಗವೇ ಕಾಣುವಂತೆ ಅನುಭವಿಸುತ್ತಾರೆ. ಇದರಿಂದಾಗಿ ಈ ಗ್ರಹಣವನ್ನ ಭಾಗಶಃ ಸೂರ್ಯಗ್ರಹಣ ಎಂದು ಕರೆಯಲಾಗ್ತದೆ. ಭಾಗಶಃ ಗ್ರಹಣದಲ್ಲಿ ಚಂದ್ರನ ನೆರಳು ಸೂರ್ಯನ ಒಂದು ಭಾಗವನ್ನ ಮಾತ್ರ ಮುಚ್ಚುತ್ತದೆ. ಕೆಲವು ಸ್ಥಳಗಳಲ್ಲಿ ಸೂರ್ಯನ 80% ರಿಂದ 85% ಭಾಗವು ಮುಚ್ಚಿಬಿಡುತ್ತದೆ. ವೀಕ್ಷಕರಿಗೆ ಸೂರ್ಯನ ಕಕ್ಷೆ ಕಾಣುವುದು ಸಾಮಾನ್ಯ. ಈ ದೃಶ್ಯವನ್ನ ನೋಡಲು ವೀಕ್ಷಕರು ವಿಶೇಷ ಗ್ರಹಣ ಗ್ಲಾಸ್ ಅನ್ನ ಬಳಸ್ತಾರೆ. ಇಲ್ಲದಿದ್ದರೆ ಸೂರ್ಯನ ಬೆಳಕಿನಿಂದ ಕಣ್ಣುಗಳಿಗೆ ಹಾನಿಯಾಗಬಹುದು. ಸೆಪ್ಟೆಂಬರ್ 2025ರ ಗ್ರಹಣದ ಸಮಯ ರಾತ್ರಿ 10:59 ಗರಿಷ್ಠ. ಸೆಪ್ಟೆಂಬರ್ 22, 2025 ಬೆಳಗ್ಗೆ 1:11 ಅಂತ್ಯ. ಇನ್ನು ಭಾರತದಲ್ಲಿ ಈ ಗ್ರಹಣ ಗೋಚರಿಸೋದಿಲ್ಲ, ಏಕೆಂದ್ರೆ ಸೂರ್ಯ ಈ ವೇಳೆ ಭಾರತಕ್ಕೆ ಅಡ್ಡವಾಗಿರುತ್ತಾನೆ. ಆದ್ರೆ ದಕ್ಷಿಣ ಗೋಳಾರ್ಧದಲ್ಲಿ ವಿಶೇಷವಾಗಿ ಪೂರ್ವ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ದ್ವೀಪಗಳು ಈ ಗ್ರಹಣವನ್ನ ನೇರವಾಗಿ ವೀಕ್ಷಿಸಲು ಸಾಧ್ಯವಾಗುತ್ತದೆ. ಅಟ್ಲಾಂಟಿಕಾದ ಕೆಲ ಪ್ರದೇಶಗಳಲ್ಲಿ ಸೂರ್ಯನ ಬಹುತೇಕ ಭಾಗ ಚಂದ್ರನ ನೆರಳಿನಲ್ಲಿ ಮುಚ್ಚಲ್ಪಡೋದ್ರಿಂದ ಅತ್ಯಂತ ಆಕರ್ಷಕ ದೃಶ್ಯಗಳು ಸೃಷ್ಟಿಯಾಗುತ್ತವೆ. ಹಾಗಿದ್ರೆ ಗ್ರಹಣಗಳ ವೈಜ್ಞಾನಿಕ ಮಹತ್ವ ಏನು? ಪ್ರತಿಯೊಂದು ಗ್ರಹಣವು ನಕ್ಷತ್ರ ವೀಕ್ಷಣೆ, ಖಗೋಳ ಅಧ್ಯಯನ ಮತ್ತು ವೈಜ್ಞಾನಿಕ ಕುತೂಹಲವನ್ನ ಹೆಚ್ಚಿಸುತ್ತದೆ. ಸೂರ್ಯ, ಚಂದ್ರ ಮತ್ತು ಭೂಮಿಯ ಜೋಡಣೆಗಳನ್ನ ಸಂಭವಿಸುವ ಗ್ರಹಣವು ಜಗತ್ತಿನ ನಿಖರ ತಂತ್ರಜ್ಞಾನ ಮತ್ತು ಪರಿಪೂರ್ಣ ಸಮತೋಲನವನ್ನ ತೋರಿಸ್ತದೆ. ಶತಮಾನಗಳಿಗಾದರೂ ಖಗೋಳಶಾಸ್ತ್ರಜ್ಞರು ಈ ಗ್ರಹಣಗಳನ್ನ ಲೆಕ್ಕ ಹಾಕಿ ಮುನ್ಸೂಚನೆಯನ್ನ ನೀಡ್ತಾರೆ. ಇಂತಹ ಘಟನೆಯಲ್ಲಿ ವೀಕ್ಷಕರು ತಾತ್ಕಾಲಿಕವಾಗಿ ಭೂಮಿಯು ಬೃಹತ್ ಬ್ರಹ್ಮಾಂಡದ ಭಾಗವಾಗಿರುವುದನ್ನ ಅನುಭವಿಸುತ್ತಾರೆ. ಗ್ರಹಣವು ಎಲ್ಲರ ಮನಸ್ಸಿನಲ್ಲಿ ಕುತೂಹಲ, ಅಚ್ಚರಿ ಮತ್ತು ವೈಜ್ಞಾನಿಕ ಆಸಕ್ತಿಯನ್ನ ಹುಟ್ಟುಹಾಕುತ್ತದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ನಲ್ಲಿ ತಿಳಿಸಿ. ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.